ತುರ್ತಾಗಿ ಪತ್ರಿಕಾಗೋಷ್ಠಿಯನ್ನು ಕರೆದಿರ್ತಕ್ಕಂಥ ಉದ್ದೇಶ, ದಿನಾಂಕ 22 ಏಪ್ರಿಲ್ಲು ಪಹಲ್ಗಾಮ್ನಲ್ಲಿ ಪಾಕಿಸ್ತಾನದ ಉಗ್ರವಾದಿಗಳಿಂದ ಕಾಶ್ಮೀರಕ್ಕೆ ಪ್ರವಾಸ ಹೋಗಿರ್ತಕ್ಕಂಥ ಎಲ್ಲ ಧರ್ಮೀಯರ ಮೇಲೂ ಕೂಡ ಉಗ್ರಗಾಮಿಗಳು ಅಟ್ಯಾಕ್ ಮಾಡ್ತಾರೆ. ಅದರಲ್ಲಿ 27 ಜನ ಸತ್ತೋಗ್ತಾರೆ. ಬಹುಶಃ ನೀವೇ ಇದೇ ಶಾಸಕರ ಕಚೇರಿಯಲ್ಲಿ 23, ನೀವು 23 ಅಥವಾ 24 ಬಂದು ಬೈಟ್ ತಗೊಂಡಿದ್ದೀರಿ. ಏನು ಸರ್ ಪಹಲ್ಗಾಮಲ್ಲಿ ಅಟ್ಯಾಕ್ ಆಗಿದೆ, ಏನು ಮಾಡಬೇಕು ಅಂತ. ಮಂಜಣ್ಣವ್ರು ಭಾಳ ಸ್ಪಷ್ಟವಾಗಿ ಹೇಳಿದರು, ಅಲ್ಲಿ ಸತ್ತಿರ್ತಕ್ಕಂಥವ್ರೆಲ್ಲರೂ ಕೂಡ ನನ್ನ ಕುಟುಂಬದ ವೈಯಕ್ತಿಕ ವ್ಯಕ್ತಿಗಳಿದ್ದಂಗೆ, ನನ್ನ ದೊಡ್ಡಪ್ಪ, ಚಿಕ್ಕಪ್ಪ, ಮಾವ, ಅಕ್ಕಂದ್ರು ಸತ್ತಿರ್ತಕ್ಕಂಥದ್ದು. ಇದೇ ಭಾಷೆಯನ್ನು ಅವ್ರು ಅವತ್ತು ಬಳಸಿದ್ದು. ಯಾವ ಕಾರಣಕ್ಕೆ ಅವ್ರು ಬಳಸಿದ್ದು? ದೇಶದಲ್ಲಿ ಇವತ್ತಾಗಿರ್ತಕ್ಕಂಥ ಆ ದಾಳಿಯನ್ನು ಕೂಡಲೇ ಖಂಡಿಸಿದ್ರು. ಅದಾದಮೇಲೆ ಪುನಃ ಒಂದು ಪತ್ರಿಕಾಗೋಷ್ಠಿಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಸರ್ ಸಿದ್ದರಾಮಯ್ಯನವರು ಯುದ್ಧಕ್ಕೆ ವಿರೋಧ ಮಾಡಿದ್ದಾರೆ ಅಂತೇಳಿ ತಾವೆಲ್ಲರೂ ಬಂದು ಇಲ್ಲಿ ಪ್ರಶ್ನೆ ಮಾಡಿದ್ರಿ. ಸಿದ್ದರಾಮಯ್ಯ ಸಾಹೇಬರು ವಿರೋಧ ಮಾಡಿದ್ದಾರೆದಾದರೆ ನಾನು ಯುದ್ಧದ ಪರವಾಗಿದ್ದೀನಿ ಅಂತ ಕೂಡ ಹೇಳಿದ್ರು ಅವತ್ತು. ಯುದ್ಧ ಆಗಲೇಬೇಕು, ಉಗ್ರವಾದಿಗಳನ್ನು ಮಟ್ಟ ಹಾಕಲೇಬೇಕು, ನನ್ನ ಹೆಣ್ಣುಮಕ್ಕಳ ಸಿಂಧೂರವನ್ನು ಕಿತ್ಕೊಂಡಿರ್ತಕ್ಕಂಥ, ಆ ಅರ್ಶಿನ ಕುಂಕುಮ ಕಿತ್ಕೊಂಡಿರ್ತಕ್ಕಂಥ ಅದೇ ಪದ ಹೇಳಿದ್ದು. ಯಾರು ಕಿತ್ಕೊಂಡಿದ್ದಾರೋ ಅವರನ್ನು ಹತ ಮಾಡಬೇಕು, ಅವರನ್ನು ಮಣಿಸ್ಬೇಕು, ಅವರನ್ನು ನಿರ್ನಾಮ ಮಾಡಬೇಕಂತಕ್ಕಂಥ ಭಾಷೆಯನ್ನು ಅವತ್ತು ಕೂಡ ಬಳಸಿದ್ರು. ಬಹುಶಃ 2019 ಪುಲ್ವಾಮಾ ಇನ್ಸಿಡೆಂಟ್ ಆದಾಗೂ ಕೂಡ ಮಂಜಣ್ಣವ್ರಿಗೆ ಶಾಸಕರು ಇರಲಿಲ್ಲ. ನೀವು ಪುನಃ ಎಲ್ಲ ಪತ್ರಿಕೆಗಳನ್ನು 2019ರ ಪತ್ರಿಕೆಗಳು ಫೆಬ್ರವರಿ 14 ಅಟ್ಯಾಕ್ ಆಗಿರ್ತಕ್ಕಂಥದ್ದು, ಅದಾದಮೇಲೆ ಪತ್ರಿಕೆಗಳನ್ನು ತೆಗೆದುಕೊಂಡ್ರೆ ಅದರಲ್ಲೂ ಕೂಡ ಮಂಜಣ್ಣವರು ಮುಳಬಾಗ್ಲಲ್ಲಿ ಹೇಳಿದ್ದಾರೆ, ಸ್ಪಷ್ಟನೆ ಕೊಟ್ಟಿದ್ದಾರೆ, ಈ ದೇಶದಲ್ಲಿ ಉಗ್ರವಾದಿಗಳನ್ನು ಮಟ್ಟ ಹಾಕಬೇಕು, ನರೇಂದ್ರ ಮೋದಿ ಅವ್ರಿಗೆ ಶಕ್ತಿ ಇದೆ, ಅವ್ರು ಮಟ್ಟ ಹಾಕ್ತಾರೆ ಅಂತಕ್ಕಂಥ ಅತಿಯಾದ ಭರವಸೆ ಮಂಜಣ್ಣ ಅವ್ರಿಗಿರ್ತಕ್ಕಂಥದ್ದು. ಅತಿಯಾದ ಭರವಸೆಯಲ್ಲಿ ಯುದ್ಧವನ್ನು ಘೋಷಣೆ ಮಾಡಿ ಯುದ್ಧವನ್ನು ಕೂಡ ಮಾಡಿದ್ರು. ಯುದ್ಧ ಮಾಡಿದ ಮಂಜಣ್ಣ ಅವ್ರು ಹೇಳಿರ್ತಕ್ಕಂಥದ್ದು, ಯುದ್ಧ ನಿಲ್ಲಿಸಬಾರ್ದಾಗಿತ್ತು, ನಾವು ಇಂಥ ಅವಕಾಶ ನಮ್ಗೆ ಸಿಗೋದಿಲ್ಲ, ಇಂಥ ಅವಕಾಶ ಮತ್ತೆ ನಮಗೆ ಸುವರ್ಣ ಅವಕಾಶ ಸಿಗೋದಿಲ್ಲ, ಯುದ್ಧವನ್ನು ಪ್ರಾರಂಭ ಮಾಡಿದ ಮೇಲೆ ನಮ್ಮ ಹೆಣ್ಮಕ್ಳ ಮೇಲೆ, ನಮ್ಮ ಹೆಣ್ಮಕ್ಳ ಅರಿಶಿನ ಕುಂಕುಮ ಕಿತ್ಕೊಂಡಿರ್ತಕ್ಕಂಥವ್ರನ್ನ ನಿರ್ನಾಮ ಮಾಡಿ ಬರಬೇಕಾಗಿತ್ತು ಅಂತಕ್ಕಂಥದ್ದು ಅವ್ರು ಹೇಳಿರ್ತಕ್ಕಂಥದ್ದು. ಅವ್ರು ಹೇಳಿರ್ತಕ್ಕಂಥದ್ದು ನೋವಿನಿಂದ ಹೇಳಿರ್ತಕ್ಕಂಥದ್ದು ಅದು ಮಾತು. ಅವರು ಯಾವುದೇ ಸೈನಿಕರನ್ನ ಅಥವಾ ದೇಶದ ಏಕತೆ ಆಗಲಿ ಅಥವಾ ಸಮಗ್ರತೆಗಾಗಲಿ ಯಾವುದು ಕೂಡ ಧಕ್ಕೆ ಬರ್ತಕ್ಕಂಥ ಮಾತಿಲ್ಲ. ಅವರು ಇಂಟೆನ್ಷನ್ ಏನಿತ್ತು, ಯುದ್ಧ ಮಾಡಿದ್ದೀವಿ, ಯುದ್ಧದಲ್ಲಿ ಅವರನ್ನು ಯಾರು ನಮಗೆ ಶತ್ರುಗಳಿದ್ದಾರೋ ಅವ್ರನ್ನೆಲ್ಲರನ್ನೂ ಕೂಡ ನಿರ್ನಾಮ ಮಾಡಬೇಕಂತಕ್ಕಂಥ ಉದ್ದೇಶ ಅಡಗಿರ್ತೇವೆ ಹೊರತು ಬೇರೆ ಯಾವುದೇ ಉದ್ದೇಶ ಇರಲಿಲ್ಲ. ಇದನ್ನು BJPಯ ಇವತ್ತು ಭಾಳ ದೊಡ್ಡ ಮಟ್ಟದಲ್ಲಿರ್ತಕ್ಕಂಥ WhatsApp university, Facebook university ಇದೆಯಲ್ಲ, ಬಹುಶಃ ನೀವೆಲ್ಲ ಆ ಕಾಮೆಂಟ್ ಬಾಕ್ಸ್ಗಳಿಗೆ ಹೋಗ್ರಿ, ಬಹುಶಃ ಯಾರೂ ಕೂಡ ಒರಿಜಿನಲ್ ಐಡಿನೇ ಇಟ್ಕೊಂಡಿಲ್ಲ, ಎಲ್ಲ ಫೇಕ್ ಐಡಿಗಳಿದ್ದಾವೆ, ಎಲ್ಲರೂ ಕಾಮೆಂಟ್ ಮಾಡ್ತಾರೆ.
ಯಾವ ಮಂಜಣ್ಣ ಏನಾದರೂ ಇದೆ, ನೀವು ಗಮನದಲ್ಲಿ ಇರ್ಬೋದು, ಈ ನಮ್ಮ ಕಾಂಗ್ರೆಸ್ನಲ್ಲಿ ರಾಮ ಮಂದಿರಕ್ಕೆ ಹೋಗ್ಬಾರ್ದು ಅಂತೇಳಿ ಹೇಳಿದ್ರು ಮಂಜಣ್ಣವ್ರು. ಇದೇ ಮಂಜಣ್ಣವ್ರು ಏನು ಹೇಳಿದ್ರು? ಈ ದೇಶದಲ್ಲಿ ಸನಾತನನೂ ಮುಖ್ಯ, ಎಲ್ಲ ಧರ್ಮಗಳು ಒಳಿತು ಮುಖ್ಯ, ರಾಮ ಮಂದಿರಕ್ಕೆ ನನ್ಗೆ ಆಹ್ವಾನ ಬಂದರೆ ನಾಳೆನೇ ಹೋಗ್ತೀನಿ ಅಂದರು. ಸ್ಟಾಲಿನ್ ಅವ್ರ ಮಗ ಉದಯ್ ಸ್ಟಾಲಿನ್ ಒಂದು ಮಾತು ಹೇಳ್ದ, ಏನೋ ಹೇಳಿದ್ರು. ಅವತ್ತೇನು ಹೇಳಿದ್ರು? ಉದಯ್ ಸ್ಟಾಲಿನ್ಗೆ ಹುಚ್ಚಿಡ್ದಿದೆ ಅಂತೇಳಿ ಹೇಳಿದ್ರು. ಅಂದರೆ ದೇಶದಲ್ಲಿ ಏಕತೆಯನ್ನು ಮಂಜಣ್ಣ ಅವ್ರು ಸಾರ್ತಾ ಇರ್ತಕ್ಕಂಥದ್ದು. ಮಂಜಣ್ಣ ಅವ್ರ ಮೇಲೆ ಇಳಿಸಲ್ಲದ ಗೂಬೆ ಕುಣಿಸ್ತಕ್ಕಂಥ ಪ್ರಯತ್ನ ಬಿಡಬೇಕು. ಅವರು ಕೂಡ ಈ ದೇಶದ ಪ್ರಜಾಪ್ರಭುತ್ವದ ಸಂವಿಧಾನಬದ್ಧ ಶಾಸಕರಾಗಿದ್ದಾರೆ. ಅವರು ಹೇಳಿರ್ತಕ್ಕಂಥದ್ದು ಸೈನಿಕರಿಗೆ ಅವಮಾನ ಮಾಡ್ತಕ್ಕಂಥದ್ದಲ್ಲ. ಇದೇ ಸೈನಿಕರು ನಮ್ಮ ಕಚೇರಿಗೆ ಬಂದಾಗ ಎಷ್ಟೋ ಜನಕ್ಕೆ ಸಹಾಯ ಮಾಡಿದ್ದಾರೆ. ಕಾರ್ಗಿಲ್ ಯುದ್ಧದಲ್ಲಿ ಮಡಿದಿರ್ತಕ್ಕಂಥವ್ರು ನಮ್ಗೆ ಈ ಥರದ್ದು ಏನಾದ್ರು ಇವೆಂಟ್ಸ್ ಮಾಡ್ಕೊಡ್ಬೇಕಂದ್ರೆ ಅವರೇ ಮುಂದೆ ನಿಂತು ಮಾಡಿಕೊಟ್ಟಿದ್ದಾರೆ. ಅನೇಕ ಸೈನಿಕರಿಗೆ ಅವರು ಅವ್ರ ತಾಲೂಕಲ್ಲಿ ಮುಳಬಾಗ್ಲಲ್ಲಿದ್ದಾಗ ಕೂಡ ಅವ್ರು ಎಷ್ಟು ಬೇಕೋ ಅಷ್ಟು ಸಹಾಯ ಮಾಡಿದ್ದಾರೆ. ಮಂಜಣ್ಣ ಅವ್ರು ಯಾವತ್ತೂ ಕೂಡ ದೇಶದ ವಿರುದ್ಧವಾಗಿ ಯಾವತ್ತೂ ಕೂಡ ಇರೋದಿಲ್ಲ. ಮಂಜಣ್ಣ ಯಾವತ್ತಿದ್ರೂ ಕೂಡ ದೇಶದ ಪರವಾಗಿ ಇರ್ತಕ್ಕಂಥದ್ದು. ಇವತ್ತು ಪ್ರತಾಪ್ ಸಿಂಹ ಅವರು ಒಂದು ಮಾತು ಹೇಳಿದ್ದಾರೆ, ಸ್ಕ್ವೇರ್ ಫೀಟ್ ಲೆಕ್ಕ ಬಿಟ್ಬಿಟ್ರೆ ಮಂಜು ಅವ್ರಿಗೆ ಏನು ಗೊತ್ತಿಲ್ಲ ಅಂತೇಳಿ. ಮಂಜಣ್ಣನ ಸ್ಕ್ವೇರ್ ಫೀಟ್ ಲೆಕ್ಕ ವ್ಯಾಪಾರ ಮಾಡೋದು ಗೊತ್ತು, ರಿಯಲ್ ಎಸ್ಟೇಟು ಆತನು ಮೂಲತಃ ರಿಯಲ್ ಎಸ್ಟೇಟು. ನೀನು ನಿನ್ನ ಹೆಂಡ್ತಿದ್ದೆ ತಂಗಿ ಅಂತೇಳಿ ಮೈಸೂರಲ್ಲಿ CI site ತೊಗೊಂಡಲ್ಲ, ಅದ್ಯಾವ ಲೆಕ್ಕ, ಯಾವ ಸ್ಕ್ವೇರ್ ಫೀಟ್ ಲೆಕ್ಕ? ಮನುಷ್ಯನ ವೈಯಕ್ತಿಕವಾಗಿ ತೇಜೋವಧೆ ಮಾಡೋದು ಬಿಡಬೇಕು. ಅವ್ರವ್ರ ವೈಯಕ್ತಿಕವಾಗಿರ್ತಕ್ಕಂಥದ್ದು ಅವ್ರ ಬಿಸ್ನೆಸ್ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಮಂಜಣ್ಣ ಅವರು ಸೈನಿಕರ ವಿರುದ್ಧವಾಗಿ ಇಲ್ಲ, ದೇಶದ ವಿರುದ್ಧವಾಗಿ ಇಲ್ಲ. ಅವರು ದೇಶದ ಪರವಾಗಿರ್ತಕ್ಕಂಥವ್ರು, ಎಲ್ಲ ಧರ್ಮಗಳನ್ನು ಕೂಡ ಮೆಚ್ಕೊಂಡಿರ್ತಕ್ಕಂಥವ್ರು. ಯಾವುದೋ ಕಾರಣಕ್ಕೆ ಸುಮ್ಮನೆ ವಿನಾಕಾರಣವಾಗಿ ಮಂಜಣ್ಣ ಅವ್ರನ್ನ ದೂಷಣೆ ಮಾಡ್ತಾ ಇರ್ತಕ್ಕಂಥದ್ದು ಭಾಳ ತಪ್ಪಾಗುತ್ತೆ. ಇವತ್ತು ಮಂಜಣ್ಣ ಅವ್ರ ಹೇಳಿಕೆಯನ್ನು ತಿರ್ಚಿರ್ತಕ್ಕಂಥ ಕೆಲವು BJP social ಮೀಡಿಯಾದವರು ನಮಗೆ ಇದೇ ಸೂಲಿಬೆಲೆ ಅವ್ರು ಹೇಳಿರ್ತಕ್ಕಂಥದ್ದು 0.03 ಆಲ್ ಔಟ್ ಅಂತ ಹೇಳಿದ್ರಲ್ಲ, ಎಲ್ಲ ಹೊರಟೋಯ್ತು. ಅಲ್ಲಿಗೆ ದೇಶದಲ್ಲಿ ಪ್ರಶ್ನೆ ಮಾಡುವುದು ತಪ್ಪಾ, ಕೇಳೋದು ತಪ್ಪ? ಏನಾದ್ರೂ ಅವ್ರೇನಾದ್ರೂ ನಮ್ಗೆ ಲೆಕ್ಕ ಕೊಡಿ ಅಂತ ಎಲ್ಲಾದ್ರೂ ಮಂಜಣ್ಣ ಹೇಳಿದ್ದಾರ? ನಿರ್ನಾಮ ಮಾಡಬೇಕಾಗಿತ್ತು ಅವ್ರನ್ನ, ಪಾಕಿಸ್ತಾನದವ್ರನ್ನ ನಿರ್ನಾಮ ಮಾಡಬೇಕಾಗಿತ್ತು. ಅವ್ರ ಮುಂದೆ ಯಾವತ್ತೂ ಕೂಡ ತಲೆ ಎತ್ತಬಾರ್ದಾಗಿರ್ತಕ್ಕಂಥ ಉದ್ದೇಶ ಬಿಟ್ಟುಬಿಟ್ರೆ ಅವ್ರಿಗೆ ಬೇರೆ ಉದ್ದೇಶ ಇರಲಿಲ್ಲ. ಆಮೇಲೆ ಮತ್ತೆ ನಿನ್ನೆ ಮೊನ್ನೆ ಪೇಪರಲ್ಲಿ ನೋಡಿದ್ವಿ, ಡೊನಾಲ್ಡ್ ಟ್ರಂಪ್ ಭಾರತಕ್ಕೆ ಬೆದರಿಕೆ ಹಾಕಿದ್ದಾರೆ, ಆಪಲ್ ಕಂಪ್ನಿ ನೀವು ಕೂಡಲೇ ಭಾರತದಿಂದ ತೆರವು ಮಾಡ್ಕೊಂಬರ್ರಿ ಅಂತ. ನಾವು ಮೋದಿ ಅವ್ರನ್ನ ಟೀಕೆ ಮಾಡೋಷ್ಟು ದೊಡ್ಡವರು ನಾವಲ್ಲ, ನಾವು ಅವ್ರನ್ನ ಏಳ್ಸೋರು ನಾವಲ್ಲ. ನಾವು ಹೇಳ್ತಾ ಇರ್ತಕ್ಕಂಥದ್ದು ನಮ್ಮ ನಾಯಕರು ದೇಶದ ಸೈನಿಕರ ಪರವಾಗಿರ್ತಕ್ಕಂಥವ್ರು, ಸೈನಿಕರ ವಿರುದ್ಧವಾಗಿಲ್ಲ. ವಿನಾಕಾರಣವಾಗಿ ಮಂಜುನಾಥ್ ಅವರು ಸೈನಿಕರ ವಿರುದ್ಧವಾಗಿದ್ದಾರೆ, ಭಾರತ ದೇಶದ ಸೈನ್ಯದ ವಿರುದ್ಧವಾಗಿದ್ದಾರೆ ಅಂತಕ್ಕಂಥ ಸುಳ್ಳನ್ನು ಹಬ್ಬಿಸ್ತಕ್ಕಂಥದ್ದು ಬಿಡಬೇಕು.
ಮಂಜಣ್ಣ ಯಾವತ್ತೂ ಕೂಡ ಪಕ್ಷಾತೀತವಾಗಿ ನಡ್ಕೊಂಡಿರ್ತಕ್ಕಂಥವ್ರು, ಧರ್ಮಗಳಿಗೆ ಅತೀತವಾಗಿ ನಡ್ಕೊಂಡಿರ್ತಕ್ಕಂಥ ಮನುಷ್ಯತ್ವ ಮಂಜಣ್ಣನಿಗಿರ್ತಕ್ಕಂಥದ್ದು. 15 ದಿವಸದಲ್ಲಿ ಇಲ್ಲಿ ಬಂದು ಗೆದ್ದಿದ್ದಾರೆ ಅಂದರೆ ಅವರ ವ್ಯಕ್ತಿತ್ವ ಮತ್ತು ಅವರ ಎಲ್ಲ ಧರ್ಮಗಳ ಜೊತೆ ಇರ್ತಕ್ಕಂಥ ಒಡನಾಟದಿಂದ ಅಷ್ಟೇ ಗೆದ್ದಿರ್ತಕ್ಕಂಥದ್ದು ಇಲ್ಲಿ. ಹಾಗಾಗಿ ಮಂಜಣ್ಣ ಅವರ ವಿರುದ್ಧವಾಗಿ ನಡೆಸ್ತಾ ಇರ್ತಕ್ಕಂಥ ಎಲ್ಲ ಪಿತೂರುಗಳನ್ನು ಕೂಡ ನಾವು ಖಂಡಿಸ್ತೇವೆ. ನಾವೆಲ್ಲರೂ ಕೂಡ, ಎಲ್ಲ ವರ್ಗದವರು ಕೂಡ, ಎಲ್ಲ ಧರ್ಮದವರು ಕೂಡ ಮಂಜಣ್ಣ ಜೊತೆಗಿದ್ದೇವೆ. ಯಾಕಂದರೆ ಈಗ ನಾನು ಸ್ಕೂಲ್ಗೆ ಹೋಗ್ತಾ ಇದ್ದೀನಿ, ಕಾಲೇಜ್ಗೆ ಹೋಗ್ತಾ ಇದ್ದೀನಿ, ನನಗೇನೋ ಡಿಫ್ರೆನ್ಸ್ ಬಂದಾಗ ನಾನು ಮಾಸ್ಟರ್ನ ಕೇಳಬಾರ್ದಾ? ಸರ್ ಇದು ಹೇಳ್ಕೊಡಿ ಅಂದರೆ ಅದು ದೇಶದ್ರೋಹಿ ಆಗ್ಬಿಡ್ತೈತಾ? 27 ಜನ ಯಾರು ಸತ್ತಿದ್ದಾರೆ ಅಂತ ನಾವು ಇಂಡಿಯಾ ಡಿಕ್ಲೇರ್ ಮಾಡಿದ್ದೀವಿ ಸರ್. 27 ಜನ ಯಾರ್ಯಾರು ಸತ್ತಿದ್ದೀವಿ ಅಂತ. ಉಗ್ರವಾದಿಗಳು ಯಾರು ಸತ್ತಿದ್ದಾರೆ ಬಿಡುಗಡೆ
ಆಗ್ತದೆ ಏರ್ ಸ್ಟ್ರೈಕ್, ಅದೇನು ಹೊಸದಲ್ಲ, ವರ್ಷ ಆಗ್ತಾ ಇರೋದು.
ಅದೇ ಕೇಳಿ, ಅದಕ್ಕೆ ನಾವು ಹೇಳ್ತಾ ಇದೀವಿ ಕೇಳಿ. ನಮ್ಮವ್ರನ್ನ ಬಂದು ಹೊಡೆದ್ರ ಅವರು? ಅವ್ರು ಎಷ್ಟು ಅವರು ಬಂದಿರೋದು ಹೋಗಿರೋದಕ್ಕೆ ಟೈಮ್ ತಗ್ಲುತ್ತಲ್ಲ, ಎಲ್ಲೋದ್ರು ಅವರು ಅಂತ ಕೇಳ್ತಾ ಇರೋದು ಪ್ರಶ್ನೆ. ಈಗ ಹೊಟ್ಟೆ ಉರಿದು ಏನು ಹೇಳಿದ್ದಾರೆ ಅವ್ರಿಗೆ ಬೇಜಾರಾಗಿ, ಇಷ್ಟೆಲ್ಲ ನಮ್ಮ ಮೇಲೆ ಅವ್ರು ದೌರ್ಜನ್ಯ ಮಾಡಿದ್ರಲ್ಲ, ಇಷ್ಟು ಜನನ ಬಲಿ ತಗೊಂಡ್ರಲ್ಲ, ಅವ್ರ ಮೇಲೆ ಏನು ಕ್ರಮ ತಗೊಂಡ್ರು, ಎಲ್ಲಿ ಅವರು? ಅವ್ರು ಸತ್ತಿದಾರಾ, ಬದುಕಿದಾರಾ, ಅರೆಸ್ಟ್ ಆಗಿದ್ದಾರಾ, ಇಲ್ಲ ಓಡೋಗಿದ್ದಾರಾ, ಎಲ್ಲಿದ್ದಾರ ಅವರು? ನಾವು ಬರೀ ಫ್ಲೈಟ್ ಆಡಿಸ್ಬಿಟ್ರಿ, ನಮ್ಗೆ ಸಿಕ್ಕಿಲ್ಲಲ್ಲ ಅವರು ಅಂತ ಕೇಳೋದ್ರ ಅರ್ಥದಲ್ಲಿ ಹೇಳಿರೋದು ಅಷ್ಟೇ ಅದು.
ಅದು
ಅದೇನು ಅದಕ್ಕೆ ಅಪಾರ್ಥ ಮಾಡೋದು ಬೇಡ, ಅದಕ್ಕೆ ಅಪಾರ್ಥ ಮಾಡೋದು ಬೇಡ.
ಇಲ್ಲ ಇಲ್ಲ, ನನ್ನ ಪ್ರಶ್ನೆ ನಿಮ್ಗೆ ಅರ್ಥ ಆಗಿಲ್ಲ. ಆ ವರ್ಡ್
ಇಲ್ಲ ಸರ್,
ಪ್ರಶ್ನೆ ಇಷ್ಟೇ ಸರ್.
ಏನಕ್ಕೆ ಬಳಸಿದ್ರು ಅನ್ನೋದು ನಾನು ಕೇಳ್ತಾ ಇರೋದು.
ಸರ್ ಇಲ್ಲಿ ಕೇಳಿ ಸರ್, ನಮ್ಮನ್ನು ಹೊಡೆದ್ಬಿಟ್ಟು ಹೋದ್ರಲ್ಲ ನಮ್ಮ ದೇಶದಲ್ಲಿ ಬಂದು, ಅವ್ರ ಮೇಲೆ ಏನು ಕ್ರಮ, ಎಲ್ಲಿ ಅವರು, ಎಲ್ಲಿ ಸರ್ ಅವರು? ನಮ್ಮ ಮನೆಗೆ ನುಗ್ಗಿ ನಮ್ಮ ದೇಶದಲ್ಲಿ ಬಂದು ನಮ್ಮಲ್ಲೇ ಹೊಡೆದು ಹೋಗ್ತಾರಲ್ಲ, ಅವ್ರ ಬಗ್ಗೆ
ಇವಾಗ ನಿಮ್ಮ ಪ್ರಶ್ನೆ, ಈಗ ನಿಮ್ಮ ಪ್ರಶ್ನೆ ಯಾರಿಗಿದು?
ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಪ್ರಶ್ನೆ ಯಾಕೆ ಗೊತ್ತಾ?
ಕೇಂದ್ರ ಸರ್ಕಾರಕ್ಕೆ. ಓಕೆ, ಈ ಹಿಂದ್ಗಡೆನೂ UPA
ಕೇಂದ್ರ ಸರ್ಕಾರ ಚುನಾವಣಾ ಪ್ರಚಾರಕ್ಕೆ ಬಳಸ್ತಾರೆ ಯುದ್ಧನ. ಯುದ್ಧ ಬಂದು ಈಗ ಸೀಸ್ ಫೈರ್, ಶಾಂತಿ, ಇದು ರಾಜಿ ಆದ್ರಲ್ಲ ಸರ್, ರಾಜಿ ಆದ್ರಲ್ಲ, ಟ್ರಂಪ್ ರಾಜಿ ಮಾಡ್ಸಕ್ಕೆ ಯಾರು? ನಮ್ಮ ಆರ್ಮಿ ಅಷ್ಟು ಸಮರ್ಥ ಇಲ್ಲ ಅಂತನ ನಾವು ಯುದ್ಧ ಸಾರ್ಬಿಟ್ಟಿದೀವಿ, ಅವ್ರು ಯಾರು ರಾಜಿ ಮಾಡ್ಸಕ್ಕೆ?
ಈಗ ನೀವು ಹೇಳ್ತಾ ಇರೋದು ಇದು ಇವಾಗ ಚುನಾವಣೆ ಅಂದ್ರೆ ಯಾವ ಚುನಾವಣೆಗೆ ಬಳಸ್ಕೊಂಡಿದ್ದಾರೆ ಅಂತ ಹೇಳೋದು ಇವಾಗ
ಯಾರು? ಎಲ್ಲ ಚುನಾವಣೆಯಲ್ಲೂ
ಇದ್ರಲ್ಲಿ ಬಿಹಾರಲ್ಲಿ ಮಾಡಿದ್ರಲ್ಲ ಸರ್.
ಇರಪ್ಪ ಇರಪ್ಪ ಸರ್, ಏನು ಸರ್?
ಪುಲ್ವಾಮಾ ಅಟ್ಯಾಕ್ ಆಗಿದಾಗ
ಅಲ್ಲಲ್ಲ, ಪಹಲ್ಗಾಮ್ ಅಟ್ಯಾಕ್ ಆದಾಗ, ಪಹಲ್ಗಾಮ್ ಅಟ್ಯಾಕ್ ಆಯ್ತು ಈಗ ಆದಾಗ
ಬಿಹಾರಲ್ಲಿ ಹೋಗಿ ಎಲೆಕ್ಷನ್ ಮಾಡಿದ್ರು.
ಯಾರು ಎಲ್ಲಿದ್ರು?
ಮೋದಿಯವ್ರು ಎಲ್ಲಿದ್ರು?
ಬಿಹಾರಲ್ಲಿ ಇದ್ರಲ್ಲ,
ಮೋದಿಯವ್ರು ಎಲ್ಲಿದ್ರು ಸರ್?
ಯಾರ ಜೊತೆ ಪ್ರಚಾರದಲ್ಲಿದ್ರು?
ಇರೋಣ ನೀನು ಒಂದು ನಿಮಿಷ. ಎಲ್ಲಿದ್ರು ಸರ್ ಅವರು?
ಚುನಾವಣಾ ಪ್ರಚಾರ
ಬಿಹಾರ್ ಎಲೆಕ್ಷನ್ ಅಲ್ಲಿದ್ರು.
ಬಿಹಾರ್ ಎಲೆಕ್ಷನ್ ಪ್ರಚಾರಕ್ಕೆ
ಇರಪ್ಪ ಇರಪ್ಪ, ಎಲ್ಲಿದ್ರು ಸರ್? ನೀವೇ ಹೇಳಿ, ಎಲ್ಲಿದ್ರು ಅವರು? ನೀವು ಎಲ್ಲಿ, ಅವ್ರು ಎಲ್ಲಿದ್ರು ಹೇಳಿ ಸರ್, ತಾವು ಹೇಳಿ ಸರ್, ತಾವು ಜ್ಞಾನವಂತರು ಬುದ್ಧಿವಂತರು ಹೇಳಿ ಎಲ್ಲಿದ್ರು?
ಸರ್ ಈಗ
ಇಲ್ಲ, ಓಪನ್ ಆಗಿ ಬ್ಯಾನರ್ ಹಾಕ್ತಾ ಇದಾರೆ, ಮಿಲಿಟರಿ ಡ್ರೆಸ್ ಹಾಕೊಂಡು ನಮ್ಮ ಪ್ರಧಾನಿಯವರು ಬ್ಯಾನರ್ ಹಾಕಿ, ಬಿಜೆಪಿ ಕಾರ್ಯಕರ್ತರು ಬ್ಯಾನರ್
ಇಲ್ಲ ಇರಪ್ಪ, ಒಂದ್ ನಿಮಿಷ ಇರಪ್ಪ ಸರ್. ನಾನು
ಪುಲ್ವಾಮಾ ದಾಳಿ ಕೇಳಿದ್ರಲ್ಲ,
ಹಾಕ್ಬಿಟ್ಟು ಯುದ್ಧ ಬಿಜೆಪಿ ಅವರೇ ಮಾಡ್ದಂಗೆ ಪ್ರೊಜೆಕ್ಟ್ ಮಾಡ್ತಾ ಇದ್ದಾರೆ.
ಹಾ
ಇವಾಗ ಪಹಲ್ಗಾಮ್
ಅದನ್ನ ಪ್ರಶ್ನೆ ಮಾಡಲ್ಲ ಯಾರು? ಬಿಜೆಪಿ ಅವರು ಯುದ್ಧ ಮಾಡ್ತಾ ಇದ್ದಾರೆ ಏನು?
ಸೈನಿಕರು ಮಾಡೋದು,
ಸೈನಿಕರು ಮಾಡ್ತಾರೆ.
ಸೈನಿಕರು ಮಾಡ್ತಾ ಇರೋದು. ಒಂದ್ ದೇಶದ ಸೈನಿಕರು ಬಂದು ಯಾವ ಪಕ್ಷಕ್ಕೂ ಇರಲ್ಲ.
ಸೈನಿಕರು ಮಾಡ್ತಾ ಇರೋದು. ಇವರು ಪಾರ್ಟಿಯವರೇ ಮಾಡ್ದಂಗೆ ಬಜರಂಗ ದಳದವರು ಮತ್ತೆ VHP BJP ಕಾರ್ಯಕರ್ತರು, RSS ಅವ್ರು ಮಾಡ್ದಂಗೆ ತೋರಿಸ್ತಾರೆ.
ಅಲ್ಲಣ್ಣ, ವಿದೇಶದಲ್ಲಿ ಹೋಗಿ ಫ್ಲೈಟ್ ಇಳಿದು ಬಂದು ಹೋಗಿದ್ದು ಬಿಹಾರ್ಗೆ ಹೋಗಿದ್ದು ಮೋದಿ, ಕಾಶ್ಮೀರ್ಗೆ ಹೋಗ್ಲಿಲ್ಲ. ಕಾಶ್ಮೀರ್ಗೆ ಹೋಗ್ಲಿಲ್ಲ, ಅದೆಲ್ಲ ಯಾರಿಗೂ ಕಾಣಿಸ್ತಾ ಇಲ್ಲ ಮೀಡಿಯಾ ಅವ್ರಿಗೆ.
ನೀವೇ ಅನ್ನೆಸರಿ ಮೈ ಮೇಲೆ ಹೇಳ್ಕೊತಾ ಇದ್ದೀರಿ ಕೇಸು.
ಎಲೆಕ್ಷನ್ ಮಾಡಕ್ಕೆ.
ಇಲ್ಲ, ಈಗ ಮೈ ಮೇಲೆ ಸರ್, ಏನ್ ಮೈ ಮೇಲೆ ಏನ್ ಎಳ್ಕೊಂತ ಇಲ್ಲ
ಏನ್ ಹೇಳ್ಕೊಳ್ತಾ ಇಲ್ಲ ಸರ್, ನೀವು ಆ ಥರ ಹೇಳ್ಬೇಡಿ.
ನಿಮ್ಗೆ ಅರ್ಥ ಆಗ್ತಾ ನಾನು ಹೇಳಿದ್ ನಿಮ್ಗೆ ಅರ್ಥ ಆಗ್ತಾ ಇಲ್ಲ.
ನೀವು ಆ ಥರ ಹೇಳ್ಬೇಡಿ.
ಮೈ ಮೇಲೆ ಯಾವ್ದು ಎಳ್ಕೊತಾ ಇಲ್ಲ
ನೀವು ನೋಡಿ ನಿಮ್ಮ
ಯಾವ್ದು ಹೇಳ್ಕೊಂತ ಇರೋದು ಹೇಳ್ತಾ
ಸರ್. ನಾವು ಕೇಳ್ತಾ
ಇವಾಗ
ಇದೀವಿ, ಹಾಕಲ್ಲ.
ಇರ್ತಕ್ಕಂಥದ್ದು
ಒಂದ್ ನಿಮಿಷ, ಒಂದ್ ನಿಮಿಷ. ಅವರು ಯಾರೋ ಮುನೀರ್ ಕುರೇಶಿ ಅನ್ನೋರು ಇದೇ ಹೇಳಿಕೆ ಕೊಟ್ರು.
ಯಾರು
ಒಬ್ರು ಯೂಟ್ಯೂಬ್ ಅಲ್ಲಿ ವಿಡಿಯೋ ಮಾಡಿ ಮೋದಿ ಅವರು ಬಿಹಾರ್ ಚುನಾವಣೆಗೋಸ್ಕರ ಇದನ್ನ ಬಳಸ್ಕೊಂಡ್ರು ಅಂತ.
ಏನಂತ ಕೊಟ್ರು, ಏನಂತ ಹೇಳಿದ್ರು ಅವರು?
ಪೊಲೀಸ್ ಅವ್ರು ಏನ್ ಮಾಡಿದ್ರು?
ನಾವು ಚುನಾವಣೆಗೆ ಬಳಸ್ಕೊಂಡ್ರೆ ಅಂತ ಹೇಳ್ತಾ ಇಲ್ಲ, ನಾವ್ ಹೇಳ್ತಾ ಇರ್ತಕ್ಕಂಥದ್ದು ಅರ್ಥ ಬಿಹಾರಲ್ಲಿ ಅಲ್ಲಲ್ಲ, ಅವ್ರು ಹೇಳಿದ
ಅಲ್ಲ, ಇವ್ರು ಹೇಳಿದ್ರಲ್ಲ ಚುನಾವಣೆಗೆ ಅಂತ.
ಪುಲ್ವಾಮಾ
ಇರಪ್ಪ ಒಂದ್ ನಿಮಿಷ.
ಇವ್ರು ಹೇಳಿದ್ರು ಅಲ್ಲ, ಇವ್ರು ಹೇಳ ಅದನ್ನೇ
ಬಳಸ್ಕೊಂಡಿದ್ದಾರೆ.
ಪುಲ್ವಾಮಾ ಪೆಹಲ್ಗಾಮ್ದಲ್ಲ ಅವ್ನು ಹೇಳ್ತಾ ಇರೋದು
ಪುಲ್ವಾಮಾ ಇರಪ್ಪ ಒಂದ್ ನಿಮಿಷ, ಈಗಲೇ
ಅಲ್ಲ ಅಲ್ಲ ಅಲ್ಲ,
ಪುಲ್ವಾಮಾ.
ಕೊಡ್ತೀನಿ ಇರ್ರಿ.
ಏನಾದ್ರು ಹೇಳ್ತಾ ಇದಾರೆ
ಪುಲ್ವಾಮಾದು ಬಳಸ್ಕೊಂಡಿದ್ದಾರೆ.
ಇಲ್ಲ ಇರಿ ಸರ್, ಒಂದ್ ನಿಮಿಷ ಇರಿ ಸರ್, ಇರೋ ಒಂದ್ ನಿಮಿಷ ಇರೋ ಸರ್.
ನೀವೇ ಹೇಳ್ತಾರೆ, ನೀವೇ ಮೈ ಮೇಲೆ ಹೇಳ್ಕೊಂತ ಇದ್ದೀರಾ ಅಂತ.
ಸರ್ ನಾನು ಹೇಳ್ತಾ ಇರ್ತಕ್ಕಂಥದ್ದು, ನಾವು ಮಂಜಣ್ಣ ಇಂಟೆನ್ಷನ್ ಒಂದೇ ನಾನು ಸ್ಪಷ್ಟಪಡಿಸಿದ್ದೀನಿ.
ಸರ್ ಅಂಬರೀಶ್ ಸರ್, ನಮ್ ಪ್ರಶ್ನೆ ಇಷ್ಟೇ, ನಮ್ ಪ್ರಶ್ನೆ ಇಷ್ಟೇ.
ಅವರು ನೊಂದು ಹೇಳಿರ್ತಕ್ಕಂಥದ್ದು ಆ ಮಾತು, ನೊಂದು ಹೇಳಿರ್ತಕ್ಕಂಥದ್ದು.
ಈಗ ಇಷ್ಟೆಲ್ಲ ಡೆವಲಪ್ಮೆಂಟ್ ಆಯ್ತಲ್ಲ, ಈಗ ಒಂದ್ ನಿಮಿಷ, ಇಡೀ ಇಂಡಿಯಾ ನೋಡ್ತಾ ಇದೆ ಈ ನ್ಯೂಸ್ನ, ಕರೆಕ್ಟಾ?
ಹಾ ಹೌದು ಹೇಳಿ ಸರ್,
ಬರೀ ಕರ್ನಾಟಕ ಮಾತ್ರ ಅಲ್ಲ, ಪಾಕಿಸ್ತಾನದವ್ರು ಕೂಡ ನೋಡ್ತಾ ಇದ್ದಾರೆ ನ್ಯೂಸ್,
ಹೇಳಿ ಹೇಳಿ
ನೋಡ್ಲಿ
ಕರೆಕ್ಟಾ?
ನೋಡ್ಲಿ, ನಮ್
ನೀನು
ಮಂಜಣ್ಣ ಒಂದ್ ನಿಮಿಷ ಅಣ್ಣ, ಮಂಜಣ್ಣ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಮೇಲೆ ಅದಕ್ಕೆ ರಿಯಾಕ್ಟ್ ಪ್ರತಿಕ್ರಿಯೆ ಕೊಡ್ಬೋದು ಆಗಿರೋದು ಅಂತದ್ದು ಅವರೇನೆ.
ದೇಶದವ್ರೆ ನೋಡಲ್ಲ.
ಅವರೇ ನೆನ್ನೆ ಕೊಟ್ಟಿದ್ದಾರಲ್ವಾ?
ಅಂದ್ರೆ ಕೊಟ್ಟಿಲ್ಲ, ಎಲ್ಲಿ ಕೊಟ್ಟಿದ್ದಾರೆ?
ಕೊಟ್ಟಿದ್ದಾರೆ,
ಕೊಟ್ಟಿದ್ದಾರೆ,
ನಮ್ಗೆ ಕೊಟ್ಟಿಲ್ಲ
ಕೊಟ್ಟಿದ್ದಾರೆ. ನ್ಯೂಸ್ ಫಸ್ಟ್ ಅಲ್ಲಿ
ಕೊಟ್ಟಿದ್ದಾರೆ ನೋಡಿ.
ಸರ್. ಇಲ್ಲ ಇಲ್ಲ ಇಲ್ಲ, ನಮಗ್ ಕೊಟ್ಟಿಲ್ಲ.
ಬಂದಿದೆ, ನ್ಯೂಸ್ ಫಸ್ಟ್ ಅಲ್ಲಿ ಬಂದಿದ್ಯಪ್ಪ ಸರ್.
ಕೊಟ್ಟಿಲ್ಲ ಕೊಟ್ಟಿಲ್ಲ ಕೊಟ್ಟಿಲ್ಲ. ನೀವು ಯಾರನ್ನ ಕರ್ಕೊಂಬಂದು ಪತ್ರಿಕೆ ಕೇಳೋದಲ್ಲ ಸರ್.
ಸರ್ ಒಂದ್ ನಿಮಿಷ ಸರ್, ಸರ್ ಒಂದ್ ನಿಮಿಷ ಸರ್. ನ್ಯೂಸ್ ಫಸ್ಟ್ ಕೊಟ್ರು,
ಯಾರು ಕೊಟ್ರು?
ಇಲ್ಲ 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 ಸರ್, ಒಂದ್ ನಿಮಿಷ, ಒಂದು ಉದಾಹರಣೆ ಕೊಡ್ತೀನಿ ನಿಮ್ಗೆ ಇವಾಗೇನೆ.
ಅದು ಚಾನೆಲ್ ಅಲ್ವಾ ಸರ್? ಅದು ಚಾನೆಲ್ ತಾನೆ ಸರ್? ಅದು ಚಾನೆಲ್ ಅಲ್ವಾ?
ಅಲ್ಲ ಅಲ್ಲ ಅಲ್ಲ, ಒಂದ್ ನಿಮಿಷ. ಅಲ್ಲ, ಚಾನಲ್ ನಾನು ಒಂದು ಚಾನಲ್ ಬಗ್ಗೆ ಮಾತಾಡಲ್ಲ ಸರ್.
ಅದು ಕೊಟ್ಟಿದ್ದಾರೆ ಬಿಡಿ, ಅವರೇ ಕ್ಲಾರಿಟಿ ಕೊಟ್ಟಿದ್ದಾರೆ.
ಒಂದ್ ನಿಮಿಷ ಸರ್.
ಅವ್ರು ಏನ್ ಹೇಳಿದ್ದಾರೆ ನಿನ್ನೆ ಮಾತಾಡ್ತಾ ಹೇಳಿ ಸರ್, ಒಂದ್ ನಿಮಿಷ ಸರ್.
ಇಲ್ಲ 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 ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ
ಅವ್ರು ನಿನ್ನೆ ಮಾತಾಡ್ತಾ ಹೇಳಿದ್ದಾರೆ, ನಾನು ಸೈನಿಕರ ವಿರುದ್ಧವಾಗಿ ಮಾತಾಡಿಲ್ಲ, ನಾನು ದೇಶದ ವಿರುದ್ಧವಾಗಿ ಮಾತಾಡಿಲ್ಲ ಅಂತ ಸ್ಪಷ್ಟ ಮಾಡಿದ್ದಾರೆ.
ಸರ್. ನಾವ್ ಹೇಳ್ತಾ ಇರೋದು ಇದೇ ಸ್ಪಷ್ಟೀಕರಣ ಅವ್ರು ಕೊಡ್ಲಿ ಅನ್ನೋಂಥದ್ದು. ಆಮೇಲೆ ಒಂದು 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 ಹೇಳ ಸರ್, ಹೇಳೋದ್ ಕೇಳಿಸ್ಕೊಳ್ಳಿ.
ಕೊಟ್ಟಿದ್ದಾರಲ್ವಾ ನಿನ್ನೆ ಕೊಟ್ಬಿಟ್ಟಿದಾರಲ್ವಾ?
ಯಾರು ಕೊಟ್ಟಿಲ್ಲ ಅಂಬರೀಶ್ ಸರ್, ಒಂದ್ ನಿಮಿಷ ಹೇಳೋದ್ ಕೇಳಿಸ್ಕೊಳ್ಳಿ ಇಲ್ಲಿ.
ಕೊಟ್ಟಿದಾರಪ್ಪ,
ಈಗ ನೀವೇ ಇಲ್ಲಿ ಸರ್, ಇಲ್ಲಿ ನಾ ಹೇಳೋ ಪ್ರಶ್ನೆ ಕೇಳಿಸ್ಕೊಳ್ಳಿ ಒಂದ್ ನಿಮಿಷ.
ನಿನಗ್ ಕೊಟ್ಟಿಲ್ಲ ಸುಧಾಕರ್, ಕೊಟ್ಟಿದ್ದಾರೆ. ಹೇಳಿ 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 ಸರ್, ಹೇಳಿ ಸರ್, ಹೇಳಿ ಸರ್.
ನಾನು ಪ್ರಶ್ನೆನೇ ಕೇಳಿಸ್ತಾ ಇಲ್ಲ. ನಿನ್ನೆ ಬೆಳಗ್ಗೆಯಿಂದ ರಾತ್ರಿವರೆಗೂ ಅವ್ರಿಗೆ ಫೋನ್ ಮಾಡ್ತಾ ಇದ್ದೀನಿ, ಪ್ರತಿ ಒಂದು ಚಾನಲ್ ಅವರು ಫೋನ್ ಮಾಡ್ತಾ ಇದ್ದೀನಿ.
ಹೌದು ಸರ್, ಹೌದು ಸರ್.
ಅವ್ರು ಅಟ್ಲೀಸ್ಟ್ ಫೋನ್ ರಿಸೀವ್ ಮಾಡಿ ಹಂಗಲ್ಲ ಅಂತ ಹಿಂಗೆ ಅಂತ ರಿಯಾಕ್ಟ್ ಮಾಡಿದ್ರೆ ಅದು ಸ್ಪಷ್ಟೀಕರಣ ಆಗುತ್ತೆ ಅಲ್ವಾ?
ನಿನ್ನೆ ನ್ಯೂಸ್ ಫಸ್ಟ್ಗೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ.
ನೀವು ಚಾನಲ್ ಹೆಸರು ಬೇಡ ನಮ್ಗೆ, ಚಾನಲ್ ಹೆಸರು ಬೇಡ.
ಆಯ್ತು ಸರ್, ನಾಳೆ ನಾಳಿದ್ದು ನಾವೇ ಏರ್ಪಾಡು ಮಾಡ್ತೀವಿ, ಮಂಜಣ್ಣ ಬರ್ತಾರೆ, ಸ್ಪಷ್ಟತೆ ಕೊಡ್ತಾರೆ ಬಿಡ್ರಿ.
ಅವ್ರು ಕೊಟ್ಬಿಟ್ರೆ
ನಾವು ಈಗ ಯಾಕೆ ಕೊಡ್ತಾ ಇದ್ದೀವಿ ಅಂದ್ರೆ, ನಿನ್ನೆ ಮೊನ್ನೆಯಿಂದ ಇವಾಗ ಯಾರಂದ್ರೆ ಅವ್ರು ಮಾತಾಡ್ತಾ ಇದ್ದಾರೆ, ಯಾರಂದ್ರೆ ಅವ್ರು ಏನ್ ಮಾತಾಡ್ತಾರೆ, ಮಂಜಣ್ಣ ಏನೋ ದೇಶದ ವಿರುದ್ಧವಾಗಿದ್ದಂಗೆ. ಇದೇ ಯಾರ್ಯಾರು ಪೇಪರ್ ಅಲ್ಲಿ ಹೇಳಿಕೆ ಕೊಟ್ಟಿದ್ದಾರೋ, ಮಂಜಣ್ಣ ಹಿಂದೂ ಧರ್ಮದ ಬಗ್ಗೆ ಮಾತಾಡ್ದಾಗ ಇಡೀ ಕಾಂಗ್ರೆಸ್ ಅನ್ನ ಮುಜುಗರಕ್ಕೊಳಗಾಯ್ತಲ್ಲ, ಅವತ್ತು ಇವರೆಲ್ಲ ಮಂಜಣ್ಣ ಶಬಾಷ್ಗಿರಿ ಕೊಟ್ರು. ಏನ್ ಮಂಜಣ್ಣ ಹೇಳಿದ್ ನೊಂದು ಹೇಳಿರ್ತಕ್ಕಂಥದ್ದಷ್ಟೇ ಆ ಮಾತು. 4 ಫ್ಲೈಟ್ ಹತ್ತು ಹೋಯ್ತಲ್ಲ, ಅವ್ ನಮ್ಮನ್ನ ಇನ್ನು 10 ಫ್ಲೈಟ್ ಹೋಗಿ ಹೊಡೆದಾಕ್ಬೇಕಾಗಿತ್ತು, ಸರ್ವನಾಶ ಮಾಡ್ಬೇಕಾಗಿತ್ತು ಪಾಕಿಸ್ತಾನ ಅನ್ನೋ ಉದ್ದೇಶ ಅಷ್ಟೇ.
ನೋಡಪ್ಪ ಬ್ರದರ್, ನೋಡು,
ಇಂದಿರಾ ಗಾಂಧಿ ಹೊಡೆದಿದ್ರಲ್ಲ
ಬಿಡಪ್ ಸರ್, ಒಂದ್ ನಿಮಿಷ ಸರ್, ಸರ್
ಮೋದಿ ಅವರು ಪ್ರಚಾರ ಮಾಡಿರೋದು.
ಸರ್, ನಾವ್ ಯಾವ ಪಕ್ಷನೂ ಅಲ್ಲ, ಇನ್ನೊಂದು ವಿರುದ್ಧ ಅಲ್ಲ.
ಒಳಗಡೆ ಹೋಗೋಣ ಬನ್ನಿ ಸರ್.
ನಿಮ್ ಹೇಳಿಕೆಗೆ ನಾನು ಹೇಳಿದ್ ನಾನು.
ಇಲ್ಲ.